ಪಾಸ್ ಕೂಡ ಇತ್ತು ಅವ್ರು ನಡ್ಕೊಂಡು ಬರುವಂಥ ಸಂದರ್ಭದಲ್ಲಿ. ಮೋಸ್ಟ್ಲಿ ಅದಾಗ ತಾನೇ ಟೇಕ್ ಆಫ್ ಆಗಿತ್ತು, ಯಾಕೆ ಅಂದರೆ ಅಲ್ಲೆಲ್ಲ ಬೋರ್ಡಿಂಗ್ ಪಾಸ್ ಎಲ್ಲ ತೋರಿಸೋದಿರುತ್ತಲ್ಲ, ಡೀಟೇಲ್ಸ್ ಎಲ್ಲ.
ಹೌದು ಹೌದು, ಕೈಯಲ್ಲಿ ಹಿಡ್ಕೊಂಡಿರ್ತಾರೆ
ಸೊ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ರು, ಹಾಗೆ ಅವ್ರ ಕೈಯಲ್ಲಿ ಮೊಬೈಲ್ ಕೂಡ ಇತ್ತು ಅಂತ ಅನಿಸುತ್ತೆ.
ಇತ್ತು.
ಬೋರ್ಡಿಂಗ್ ಪಾಸು ಮತ್ತು ಕೈ ಮೊಬೈಲನ್ನು ಹಿಡ್ಕೊಂಡೇ ಕೂತಿದ್ರು. ಸೊ ನಾನು ಯಾವಾಗ ಕೆಳಗಡೆ ಬಿದ್ನೋ ಏನಾಯ್ತಂತ ಗೊತ್ತಾಗಲ್ಲ. ಸಡನ್ನಾಗಿ ಕ್ರ್ಯಾಶ್ ಆದಾಗ ಒಂದು ದೊಡ್ಡ ಸೌಂಡ್ ಬಂತು, ಶಬ್ದ ಕೇಳಿಸ್ತು.
ಸಡನ್ನಾಗಿ. ಹ್ಞೂ
ಶಬ್ದ ಕೇಳಿಸಿದ ಮೇಲೆ ನಾನು ಹೊರಗಡೆ ಬಿದ್ದಿದ್ದೆ. ನಾನು ಎದ್ದು ನೋಡ್ತೀನಿ, ನನ್ನ ಸುತ್ತಮುತ್ತವೂ ಡೆಡ್ ಬಾಡೀಸ್ ಬಿದ್ದಿತ್ತು, ನನ್ನ ಸುತ್ತಮುತ್ತ ಮೃತದೇಹಗಳು ಬಿದ್ದಿದ್ವು.
ಹೌದು
ನನಗೆ ತುಂಬ ಭಯ ಆಯಿತು. ನಾನು ನಿಂತು ಓಡೋದಕ್ಕೆ ಸಾವರಿಸಿಕೊಂಡು ನಿಂತೆ, ಓಡೋದಕ್ಕೆ ಶುರು ಮಾಡಿದೆ.
ಹೌದು
ಅಷ್ಟೇ ಅಲ್ಲ, ವಿಮಾನದ ಪೀಸಸ್ ನನ್ನ ಅಕ್ಕಪಕ್ಕ ಎಲ್ಲ ಬಿದ್ದಿದ್ವು, ಸುತ್ತಲೂ ಬಿದ್ದಿದ್ವು. ಯಾರೋ ಒಬ್ರು ನನ್ನನ್ನು ಎಳ್ಕೊಂಡ್ರು, ನನ್ನನ್ನು ಹಿಡ್ಕೊಂಡ್ರು, ಆ್ಯಂಬುಲೆನ್ಸ್ ಒಳಗಡೆ ಹಾಕಿದ್ರು ಮತ್ತು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದರು ಅನ್ನೋ ಮಾತನ್ನ ಇವರು ವಿಶ್ವಾಸ್ ಕುಮಾರ್ ರಮೇಶ್ ಹೇಳ್ತಾ ಇದ್ದಾರೆ.
ಹೋದರು.
ಸೊ ನಾನು ಹೇ ಗೊತ್ತಿಲ್ಲ ಅವರು ಹೇಗೆ ಆ ಒಂದು ವಿಮಾನದಿಂದ ಹೊರಗಡೆ ಬಿದ್ದರು ಅನ್ನೋದೇ ಒಂದು ಮೆರಾಕಲ್, ಒಂದು ಅದ್ಭುತ.
ಹೌದು.
ಎಲ್ಲರೂ ಸುಟ್ಟು ಕರ್ಕಲಾಗಿದ್ದಾರೆ. ಎಸ್ಕೇಪ್ ಆಗೋದಕ್ಕೆ ಏನು ರೂಟ್ ಇತ್ತು, ಹೆಂಗೆ ಅವರು ಎಸ್ಕೇಪ್ ಆದರು, ಅಥವಾ ಆ ಒಂದು ವಿಮಾನದಿಂದ ಹೊರಗಡೆ ಬಂದು ಹೇಗೆ ಬಿದ್ದರು ಅನ್ನೋದೇ ಒಂದು ಒಂದು ದೊಡ್ಡ ಪವಾಡ.
ಆದರೂ ಹ್ಞೂ ಹ್ಞೂ ಮಿರಾಕಲ್. ಹೌದು.
ಸೊ ಹೊರಗಡೆ ಬಂದು ನಾನು ಹೊರಗಡೆ ಬಿದ್ದೆ, ಬಿದ್ದು ನಾನು ನೋಡ್ತೀನಿ ಅಕ್ಕಪಕ್ಕ ಮೃತದೇಹಗಳು ಬಿದ್ದಿದೆ, ನನ್ನ ಸುತ್ತಲೂ ವಿಮಾನದ ಅವಶೇಷಗಳು ಬಿದ್ದಿದೆ.
ಹ್ಞೂ ಚೆಲ್ಲಾಪಿಲ್ಲಿ ಆಯಿತು. ಹೌದು.
ನನಗೆ ಒಂದು ಕ್ಷಣಕ್ಕೆ ಭಯ ಆಯಿತು, ಸಾವರಿಸಿಕೊಂಡು ಎದ್ದು ನಿಂತೆ ಮತ್ತು ಅಲ್ಲಿಂದ ಓಡೋದಕ್ಕೆ ಶುರು ಮಾಡಿದೆ.
ಹ್ಞೂ
ಯಾರೋ ಸ್ಥಳೀಯರು ನನ್ನನ್ನು ಎಳ್ಕೊಂಡ್ರು, ನನ್ನ ಹಿಡಿದು ಆ್ಯಂಬುಲೆನ್ಸ್ನಲ್ಲಿ ಕೂರಿಸಿದ್ರು ಅನ್ನೋ ಮಾತನ್ನು ಇವರು ಹೇಳ್ತಾ ಇದ್ದಾರೆ.
ಆ್ಯಂಬುಲೆನ್ಸು
ಅದೇನೋ ಅಂತಾರಲ್ಲ, ಭಗವಂತ ನಿಶ್ಚಯ ಮಾಡಿದರೆ ಯಾವ ದುರಂತ ಕೂಡ ಏನೂ ಅಲ್ಗಾಡ್ಸೋದಕ್ಕಾಗೋದಿಲ್ಲ ಅಂತ.
ಆಗಲ್ಲ.
ಬಟ್ ನಿಜಕ್ಕೂ ನಿಜಕ್ಕೂ ಇವರು ಹೇಳುವಂಥ ವಿಚಾರ, ಯಾಕೆಂದರೆ ಅವರು ಸ ಈಗ ಗಾಯಾಳುಗಳಾಗಿದ್ದಾರೆ ಮತ್ತು ಈಗ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ.
ಸಾವಿನ
ಸಿವಿಲ್ ಆಸ್ಪತ್ರೆಯಲ್ಲಿ ದಾಖಲಾದಂಥವರ ಪಟ್ಟಿಯಲ್ಲಿ ನಾಲ್ಕನೇ ಹೆಸರೇ ಇವ್ರದ್ದಿದೆ.
ಹ್ಞೂ ಹೌದು.
The same time ಅವ್ರ ಕೈಯಲ್ಲಿ ಬೋರ್ಡಿಂಗ್ ಪಾಸ್ ಕೂಡ ಇದೆ ಮತ್ತು ಪ್ಯಾಸೆಂಜರ್ಸ್ ಲಿಸ್ಟಲ್ಲಿ ಅವರ ಹೆಸರು ಕೂಡ ಇದೆ ಮತ್ತು ಬೋರ್ಡಿಂಗ್ ಲಿಸ್ಟಲ್ಲೂ ಕೂಡ ಅವ್ರ ಹೆಸರು ಇದೆ.
ಹ್ಞೂ ಹ್ಞೂ ಇದೆ, ಹೆಸರಿದೆ.
ಹೀಗಾಗಿ ಇವರು ಯಾಕೆ ಅಂತಂದರೆ ಈ ಈ ಒಂದು ವಿಮಾನ ಹೋಗಿ ಕ್ರ್ಯಾಶ್ ಆಗಿರೋದು ಅಲ್ಲಿರುವಂತಹ ಹಾಸ್ಟೆಲ್ ಕಟ್ಟಡಕ್ಕಾದ್ದರಿಂದ ಹಾಸ್ಟೆಲಲ್ಲೂ ಕೂಡ ಕೆಲವೊಂದು ವಿದ್ಯಾರ್ಥಿಗಳು ಊಟ ಮಾಡ್ತಿರೋರು ನೀವು ನೋಡ್ಬೋದು, ಪಾಪ ತಟ್ಟೆ ಲೋಟ ಎಲ್ಲ ಹಾಗೆ ಇದೆ ಮತ್ತು ಟೇಬಲ್ಗಳಿವೆ.
ಹೌದು. ಹ್ಞೂ ಹ್ಞೂ ಹೌದು, ಹಾಗೇ ಇದೆ. ಹೌದು, ನೀಟಾಗಿ
ಟೇಬಲ್ಗಳು ಆ ಮೆಸ್ಸಲ್ಲಿ ಕುತ್ಕೊಂಡು ಊಟ ಮಾಡುವಂಥ ಟೇಬಲ್ಗಳಿವೆ.
ಮಾಡ್ತಿದ್ರು.
ಅಲ್ಲಿ ತಟ್ಟೆ ಲೋಟ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಆ ಬಿಲ್ಡಿಂಗಲ್ಲಿ ಇರುವಂತಹ ಕೆಲವರು ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ಮತ್ತು ಕೆಲವರು ಸಿವಿಯರ್ ಆಗಿ ಇಂಜೂರ್ಡ್ ಆಗಿದ್ದಾರೆ ಅಂತ.
ಹೌದು ಹೌದು.
ಸೊ ಅವರಲ್ಲಿ ಒಬ್ಬರು ಅಂದರೆ ಆನ್ ಗ್ರೌಂಡ್ ಆ ಕಟ್ಟಡದ ಒಳಗಡೆ ಇರೋರು ಒಬ್ಬರ ಇವರು ಅನ್ನುವಂತಹ ಒಂದು ಸಂದೇಹ ಮೊದಲಿಗೆ ಬಂತು.
ಹ್ಞೂ ಹ್ಞೂ ಬಂತು. ಹೌದು,
ಆದರೆ ಅವ್ರ ಕೈಯಲ್ಲಿದ್ದಂತಹ ಬೋರ್ಡಿಂಗ್ ಪಾಸು, ಮೊಬೈಲು ಮತ್ತು ಅವರ ಹೇಳಿಕೆ, ಸಿವಿಲ್ ಆಸ್ಪತ್ರೆಯಲ್ಲಿ ಗಾಯಾಳುಗಳ ಲಿಸ್ಟಲ್ಲಿ ಅವರ ಹೆಸರು ಮತ್ತು ಬೋರ್ಡಿಂಗ್ ಲಿಸ್ಟಲ್ಲಿ ಇದ್ದಂತಹ ಹೆಸರು ಇದೆಲ್ಲ ನೋಡಿದ ಮೇಲೆ ಕನ್ಫರ್ಮ್ ಆಯಿತು.
ಬೋರ್ಡಿಂಗ್ ಪಾಸ್. ಹ್ಞೂ ಹ್ಞೂ
ಲೆವೆನ್ ಎ ಸೀಟ್ನಲ್ಲಿ ಅವರು ಕುಳಿತುಕೊಂಡಿದ್ರಂತೆ, ವಿಂಡೋ ಸೀಟ್ ಪಕ್ಕ.
ಪ್ರಯಾಣ ಮಾಡ್ತಿದ್ರು.
ಸೊ ಅಲ್ಲೇ ಏನಾದರೂ ವಿಮಾನದ ಡೋರ್ಸ್ ಏನಾದರೂ ಓಪನ್ ಆಯಿತಾ ಏನಾಯಿತೋ ಏನೋ ಗೊತ್ತಿಲ್ಲ.
ಇರ್ತಿತ್ತೋ ಏನು,
ಆದರೆ ಒಂಥರ ಅದೇನೋ ಅಂತಾರಲ್ಲ, ಒಂದು ಆಶಾಕಿರಣ. ನಾವು ಸಾವಿನ ಸಂಖ್ಯೆ ಎಷ್ಟು, ಸಾವಿನ ಸಂಖ್ಯೆ ಎಷ್ಟು ಅನ್ನೋದಕ್ಕಿಂತ ಯಾರು ಬದುಕಿದ್ದಾರೆ, ಯಾರು ಬದುಕಿದ್ದಾರೆ, ಯಾರಾದರೂ ಬದುಕಿದಾರಾ, ಬದುಕೋ ಚಾನ್ಸ್ ಇದ್ದರೆ ಭಗವಂತ ಅವರನ್ನು ಬದುಕಿಸ್ಬಿಡು ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ವಿ.
ಬದುಕೊಳಿದ್ರು
ಆದರೆ ಸಂಜೆವರೆಗೂ ಕೂಡ ಯಾರೋ ಬದ್ ಯಾರಾದರೂ ಬದುಕಿದ್ದಾರಾ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಸಿಗ್ತಾ ಇರಲಿಲ್ಲ. ಮತ್ತು ಎಲ್ಲರೂ ಆ ಒಂದು ವಿಮಾನದಲ್ಲಿದ್ದಂಥ ಎಲ್ಲ ಪ್ರಯಾಣಿಕರು ಕೂಡ ಮೃತಪಟ್ಟಿದ್ದಾರೆ ಅನ್ನೋದನ್ನು ಹೇಳೋದಕ್ಕೂ ಕೂಡ ಕನ್ಫರ್ಮೇಷನ್ ಇರಲಿಲ್ಲ. ಆದರೆ ಎಲ್ಲರೂ ಸತ್ತೇ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ರು.
ಅನಿಸಿತ್ತು,
ಆದರೆ ಒಬ್ಬರು ಮಾತ್ರ ಬದುಕುಳಿದಿದ್ದಾರೆ. ನಾನು ಈಗಲೂ ದೇವರಿಗೆ ಬೇಡ್ಕೋತೀನಿ, ಇನ್ನೊಂದಷ್ಟು ಜನ ಬದುಕಲಿ ಅಂತ.
ಬದುಕುಳಿಲಿ
ಈಗ ಮೃತದೇಹಗಳು ಕೂಡ ಗುರುತಿಸಲಾಗದಷ್ಟು ಸುಟ್ಟು ಕರಕಲಾಗಿವೆ.
ಪರಿಸ್ಥಿತಿ.
ಅದು ಒಂದು ಜನವಸತಿ ಪ್ರದೇಶದಲ್ಲಿ ಈ ಒಂದು ವಿಮಾನ ಬಿದ್ದಿರುವಂಥದ್ದು. ಸೊ ಇನ್ನೂ ಕೂಡ ಆತ ಹೇಳುವಂತಹ ಆ ಒಂದು ಘಟನೆಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಇನ್ಫಾರ್ಮೇಷನ್ ಏನಿದೆ ಅದು ತುಂಬ ಕ್ರೂಷಿಯಲ್ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಆಮೇಲೆ ಬದುಕಿರುವವರೆಗೂ ಆತನ ಈ ಒಂದು ಕಹಿ ನೆನಪುಗಳು ಆ ಮನುಷ್ಯನನ್ನು ಹೇಗೆ ಕಾಡುತ್ತೆ.
ಗಳಿಗೆ ಕಾಡುತ್ತೆ ಸಾವಿನ.
ಬಟ್ ಬಟ್ ಇಂತಹ ಘಟನೆಗಳು ಮನುಷ್ಯನಿಗೆ ಬಹಳ ಧೈರ್ಯ ಕೊಡುತ್ತೆ.